ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಸಭಿಕರು ಈ ರೀತಿಯ ವಿಜ್ಞಾಪನೆಯನ್ನ ಮಾಡಲಾಗಿ ದಶರಥ ಚಕ್ರವರ್ತಿಯು ಹೇಳಿದನು, ಪ್ರಜೆಗಳಾದ ನೀವೆಲ್ಲರೂ ಎಲ್ಲರಿಗೂ ಪ್ರಿಯನಾದ ನನ್ನ ಹಿರಿಯ ಮಗ ಶ್ರೀರಾಮನನ್ನ ಯುವರಾಜನಾಗಿ ಅಪೇಕ್ಷಿಸಿರುವುದು ನನಗೆ ಪರಮಾಶ್ಚರ್ಯ ಉಂಟು ಮಾಡಿದೆ. ನಾನೇ ಭಾಗ್ಯಶಾಲಿ ಎಂದು ಹೇಳಿ ವಸಿಷ್ಠ ವಾಮದೇವರನ್ನ ಕುರಿತು, ಬ್ರಾಹ್ಮಣೋತ್ತಮರೇ, ಈಗ ಪ್ರಾಪ್ತವಾಗಿರುವ ಚೈತ್ರ ಮಾಸವು ರಮಣೀಯವಾಗಿ ಪುಣ್ಯಕರವಾಗಿದೆ. ಎಲ್ಲೆಲ್ಲೂ ವನಸಿರಿಯು ಕಂಡು ಬಂದಿದೆ. ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಎಲ್ಲ ಸಾಮಗ್ರಿಗಳು ಸಿದ್ಧವಾಗಲಿ ಎಂದನು. ಸಭಿಕರ ಜಯಘೋಷ ಮಾಡಿದರು. ನಂತರ ದಶರಥನ ಸಮ್ಮುಖದಲ್ಲಿ ಮುನಿಶ್ರೇಷ್ಠರಾದ ವಶಿಷ್ಠರನ್ನ ಮಂತ್ರಿಗಳನ್ನ ಕುರಿತು, ಮಂತ್ರಿಶ್ರೇಷ್ಠರೇ, ಸುವರ್ಣ ರಥ, ಉಪಹಾರ ಸಾಮಗ್ರಿಗಳು, ಧಾನ್ಯಗಳು, ಬಿಳಿ ಪುಷ್ಪಗಳು, ಹರಳು, ಜೇನುತುಪ್ಪ, ನೂತನ ವಸ್ತ್ರಗಳು, ರಥ, ಆಯುಧಗಳು, ಚತುರಂಗ ಬಲ, ಶುಭ ಲಕ್ಷಣವುಳ್ಳ ಆನೆ, ಬಿಳಿಯ ಚಾಮರಗಳು, ಶ್ವೇತಛತ್ರ, ಧ್ವಜ, 100 ಸುವರ್ಣ ಕಂಬಗಳು, ಚಿನ್ನದ ಆಭರಣಗಳಿಂದ ಅಲಂಕೃತವಾದ ಎತ್ತುಗಳು, ಹುಲಿಯ ಚರ್ಮ ಇವೆಲ್ಲವೂ ಸಿದ್ಧವಾಗಲಿ. ಅರಮನೆಯ ಬಾಗಿಲುಗಳು, ಊರಿನ ಬಾಗಿಲುಗಳು ಒಳ್ಳೆಯ ಪುಷ್ಪದಿಂದ ಅಲಂಕರಿಸಲ್ಪಡಲಿ. ಬ್ರಾಹ್ಮಣರು ಎಷ್ಟು ಸಂಖ್ಯೆಯಲ್ಲಿ ಬಂದು ಸೇರಿದರೂ ಅವರೆಲ್ಲರಿಗೂ ತೃಪ್ತಿಕರ ಆಗುವಂತೆ ಸಾಕಾದಷ್ಟು ಅನ್ನ, ಹಾಲು, ಮೊಸರು, ವ್ಯಂಜನಗಳನ್ನು ಕೊಟ್ಟು ಭೋಜನ ಮಾಡಿಸಿ ಸತ್ಕರಿಸಬೇಕು. ಅವರಿಗೆ ತೃಪ್ತಿ ಆಗುವಂತೆ ಪುಷ್ಕಳವಾಗಿ ದಕ್ಷಿಣೆಯನ್ನು ಕೊಡಬೇಕು. ನಾಳೆ ಬೆಳಿಗ್ಗೆಯೇ ಬ್ರಾಹ್ಮಣರಿಂದ ಸ್ವಸ್ತಿ ವಚನವು ಆರಂಭಿಸಬೇಕು. ರಾಜ್ಯ ಮಾರ್ಗಗಳೆಲ್ಲವೂ ಅಲಂಕರಿಸಲ್ಪಡಲಿ. ಅರಮನೆಯ ಮೊದಲನೆಯ ತೊಟ್ಟಿಯಲ್ಲಿ ಬ್ರಾಹ್ಮಣರ ಗೋಷ್ಠಿಯು ನಡೆಯಬೇಕು. ಎರಡನೆಯ ತೊಟ್ಟಿಯಲ್ಲಿ ನಂಟರು, ಗಾಯಕರು, ವೈಶ್ಯರು ಸೇರಲಿ. ದೇವಾಲಯಗಳಲ್ಲಿ ಜನರು ಸೇರುವ ಸ್ಥಳಗಳಲ್ಲಿ ಅಭ್ಯಂತರಂಗಿ ಯಥೇಚ್ಛವಾಗಿ ಊಟವು ದಕ್ಷಿಣೆಯು ಕೊಡಲ್ಪಡಲಿ. ಅರಮನೆಯ ವೀರಭಟರು ತಮ್ಮ ಕತ್ತಿ ಕವಚಗಳೊಡನೆ ಅಭಿಷೇಕವಾಗುವ ಕಲ್ಯಾಣ ಮಂಟಪದಲ್ಲಿ ಬಂದು ಸೇರಲಿ. ಈ ರೀತಿ ವಶಿಷ್ಠರು ವಾಮದೇವರು ಅರಮನೆಯಲ್ಲಿ ನಗರದಲ್ಲಿ ನಡೆಯಬೇಕಾದ ಕಾರ್ಯದ ಬಗ್ಗೆ ತಿಳಿಯಪಡಿಸಿದರು. ನಂತರ ಈ ವ್ಯವಸ್ಥೆಯ ಬಗ್ಗೆ ರಾಜನಿಗೂ ಹೇಳಿದರು. ರಾಜನು ಸಂತೋಷದಿಂದ ಸುಮಂತ್ರನನ್ನ ಕೂಗಿ ಶ್ರೀರಾಮನ ಕರೆಯುವಂತೆ ಹೇಳಿದನು. ಸುಮಂತ್ರನು ರಾಜನ ಆಜ್ಞೆಯಂತೆ ಶ್ರೇಷ್ಠನಾದ ಶ್ರೀರಾಮನನ್ನ ಕರೆತರಲು ಹೊರಟನು. ನಂತರ ಸಭಾಮಂದಿರದಲ್ಲಿ ನೆರವೇರಿದ್ದ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕುಗಳಿಂದ ರಾಜ್ಯಗಳ ರಾಜರು, ಮಧ್ಯ ದೇಶಗಳ ರಾಜರು, ಅರಣ್ಯ, ಗಿರಿ, ದುರ್ಗಗಳಲ್ಲಿ ವಾಸಿಸುತ್ತಿದ್ದ ಜನರ ನಾಯಕರು, ದೇವತೆಗಳು ಮಹೇಂದ್ರವನ್ನ ಸೇವಿಸುವಂತೆ ಅನರ್ಘ್ಯವಾದ ಕಪ್ಪ ಕಾಣಿಕೆಗಳನ್ನು ದಶರಥನಿಗೆ ಸಮರ್ಪಿಸಿ ಗೌರವಿಸಿದರು. ಆ ವೇಳೆಗೆ ಶ್ರೀರಾಮನು ಸುಮಂತ್ರನೊಡನೆ ರಥದಲ್ಲಿ ಕುಳಿತು ದಶರಥನ ಬಳಿಗೆ ಬಂದನು. ನೀಳವಾದ ತೋಳುಗಳುಳ್ಳವನು, ಮಹಾಬಲಶಾಲಿಯು, ಚಂದ್ರನಂತೆ ಆಹ್ಲಾದಕರವಾದ ಮುಖವುಳ್ಳವನು, ಪ್ರಿಯ ದರ್ಶನನೂ ಆದ ತನ್ನನ್ನು ನೋಡತಕ್ಕ ಹೆಂಗಸರಿಗೆ ಮಾತ್ರವೇ ಅಲ್ಲದೆ ಪುರುಷರಿಗೂ ಕೂಡ ಮೋಹವನ್ನ ಉಂಟು ಮಾಡಿ ತನ್ನಂತ ಆಕರ್ಷಿಸುವ ಮಹಿಮೆಯುಳ್ಳ ಶ್ರೀರಾಮನನ್ನ ಅಲ್ಲಿ ನೆರವೇರಿದ ಎಲ್ಲರೂ ನೋಡಿದರು. ಅಲ್ಲಿ ನೆರವೇರಿದ ಪ್ರಜೆಗಳೆಲ್ಲರಿಗೂ ಶ್ರೀರಾಮನ ದರ್ಶನವು ಆನಂದ ಉಂಟು ಮಾಡಿತು.
ಇಂತಹ ಸುಂದರನಾದ ಶ್ರೀರಾಮನನ್ನು ಎಷ್ಟೆಷ್ಟು ನೋಡುತ್ತಿದ್ದರೂ ದಶರಥನಿಗೆ ತೃಪ್ತಿಯಾಗಲಿಲ್ಲ. ಸುಮಂತ್ರನು ಶ್ರೀರಾಮನನ್ನ ರಥದಿಂದ ಕೆಳಗಿಳಿಸಿ ಅವನನ್ನೇ ಹಿಂಬಾಲಿಸಿದನು. ಶ್ರೀರಾಮನು ದಿವ್ಯವಾದ ಉಪ್ಪರಿಗೆಯನ್ನೇರಿ ತಂದೆಯ ಸಮೀಪಕ್ಕೆ ಬಂದು ವಿನಯದಿಂದ ಕೈಮುಗಿದು ದೀರ್ಘದಂಡ ನಮಸ್ಕಾರ ಮಾಡಿ, ಶ್ರೀರಾಮನಾದ ನಾನು ನಮಸ್ಕರಿಸುತ್ತಿದ್ದೇನೆ ಎಂದು ಅಭಿವಂದನ ಮಾಡಿದನು. ದಶರಥನು ಶ್ರೀರಾಮನನ್ನ ಹತ್ತಿರಕ್ಕೆ ಸೇರಿಸಿಕೊಂಡು ಅಪ್ಪಿಕೊಂಡನು. ನಂತರ ರತ್ನಖಚಿತವಾದ ಸಿಂಹಾಸನವನ್ನು ತೋರಿಸಿ ಅದರಲ್ಲಿ ಕುಳಿತುಕೊಳ್ಳುವಂತೆ ಹೇಳಿದನು. ತನ್ನ ದಿವ್ಯ ತೇಜಸ್ಸಿನಿಂದ ಶ್ರೀರಾಮನು ಆ ಸಿಂಹಾಸನದಲ್ಲಿ ಕುಳಿತು ಅದನ್ನು ಮತ್ತಷ್ಟು ಬೆಳಗಿದನು. ವಸಿಷ್ಠ, ವಾಮದೇವ, ರಾಜಾದಿ ರಾಜರು, ದಶರಥನು ಹಾಗೂ ಶ್ರೀರಾಮನಿಂದ ಆ ಸಭಾಂಗಣವು ಬೆಳಗಿತು. ತನ್ನ ಪ್ರತಿರೂಪದಂತಿದ್ದ ತನ್ನ ನಿಜ ಸುತನಾದ ಶ್ರೀರಾಮನನ್ನು ನೋಡಿ ದಶರಥನು ಸಂತೋಷಿಸಿದನು. ನಂತರ ಮುಗುಳ್ನಗೆಯಿಂದ ದಿವ್ಯಾಸ್ಥಾನದಲ್ಲಿ ಕುಳಿತಿದ್ದ ಶ್ರೀರಾಮನನ್ನ ಕುರಿತು ಹೇಳಿದನು. ವತ್ಸ ರಾಮ, ನನಗೆ ಅನುರೂಪಳಾದ ಜ್ಯೇಷ್ಠ ಪತ್ನಿಯಲ್ಲಿ ನನಗೆ ತಕ್ಕ ಮಗನಾಗಿ ಜನಿಸಿರುವೆ. ನಿನ್ನ ಸದ್ಗುಣಗಳಿಂದ ನೀನು ಪ್ರಜೆಗಳೆಲ್ಲರ ಮನಸ್ಸನ್ನ ಆಕರ್ಷಿಸುವೆ. ನೀನು ಯುವರಾಜ ಪದವಿಗೆ ಅರ್ಹನು. ನಾಳೆ ಪುಷ್ಯ ನಕ್ಷತ್ರದಲ್ಲಿ ನೀನು ಯುವರಾಜನಾಗುವಂತೆಯೇ. ಪುತ್ರ ಸ್ನೇಹದಿಂದ ನಿನಗೆ ಒಂದೆರಡು ಹಿತವಾಕ್ಯಗಳನ್ನು ಹೇಳಬೇಕೆಂದಿರುವೆನು. ನೀನು ಇನ್ನೂ ಹೆಚ್ಚು ವಿನಯಶೀಲನಾಗಿದ್ದು ನಿತ್ಯವೂ ಜಿತೇಂದ್ರನಾಗಿರು. ಕಾಮ ಕ್ರೋಧಗಳನ್ನು ಪರಿತ್ಯಜಿಸು. ಕ್ರೂರ ವಾಕ್ಯಗಳನ್ನಾಡುವುದು, ಕ್ರೂರವಾಗಿ ದಂಡಿಸುವುದು ಇವುಗಳನ್ನು ಸಂಪೂರ್ಣವಾಗಿ ತ್ಯಜಿಸು. ಪ್ರಜೆಗಳ ಕುಂದು ಕೊರತೆಗಳನ್ನು ಪ್ರತ್ಯಕ್ಷವಾಗಿಯೇ ವಿಚಾರಿಸು. ಮಂತ್ರಿಗಳು, ಅಧಿಕಾರಿ ವರ್ಗದವರು ಮತ್ತು ಪ್ರಜೆಗಳನ್ನು ಸಂತೋಷಪಡಿಸು. ಧಾನ್ಯಶಾಲೆ, ಅಯೋಧ್ಯೆ ಶಾಲೆಯನ್ನು ವೃದ್ಧಿಪಡಿಸು. ಮನಸ್ಸನ್ನ ನಿಗ್ರಹಿಸು. ಸಂಯಮದಿಂದ ರಾಜ್ಯವನ್ನ ಆಳುವನಾಗು ಎಂದನು. ಶ್ರೀರಾಮನ ಯವ ರಾಜಾಭಿಷೇಕದ ಶುಭವಾರ್ತೆಯನ್ನ ಕೌಸಲ್ಯಗೆ ಶ್ರೀರಾಮನ ಮಿತ್ರರು ತಿಳಿಸಿದರು. ಕೌಸಲ್ಯವು ಈ ಶುಭವಾರ್ತೆಯನ್ನು ತಂದವರಿಗೆ ಪಾರಿತೋಷಕಗಳನ್ನು ಕೊಟ್ಟಳು. ಶ್ರೀರಾಮನು ದಶರಥನಿಗೆ ನಮಸ್ಕರಿಸಿ ರಥದಲ್ಲಿ ತನ್ನ ಅರಮನೆಗೆ ಬಂದನು. ಪುರಜನರೆಲ್ಲ ಸಂತೋಷದಿಂದ ದಶರಥ ಚಕ್ರವರ್ತಿಯ ಅನುಮತಿ ಪಡೆದು ತಮ್ಮ ತಮ್ಮ ನಿವಾಸಗಳಿಗೆ ತೆರಳಿದರು. ಶ್ರೀರಾಮಾಭಿಷೇಕವು ನಿರ್ವಿಘ್ನವಾಗಿ ನೆರವೇರಲೆಂದು ತಮ್ಮ ಇಷ್ಟ ದೇವತೆಗಳನ್ನು ಬೇಡಿಕೊಂಡರು. ದಶರಥನು ಪುನಃ ಮಂತ್ರಿಗಳೊಡನೆ ಶ್ರೀರಾಮನ ಪಟ್ಟಾಭಿಷೇಕದ ಬಗ್ಗೆ ಸಮಾಲೋಚನೆ ನಡೆಸಿದನು. ಸುತನಾದ ಸುಮಂತ್ರನನ್ನು ಶ್ರೀರಾಮನನ್ನು ಕರೆತರಲು ಹೇಳಿದನು. ರಾಜನ ಆಜ್ಞೆಯಂತೆ ಸುಮಂತ್ರನು ಶ್ರೀರಾಮನನ್ನ ಕರೆತರಲು ಬಂದನು. ಎರಡನೇ ಸಲ ಸುಮಂತ್ರನು ಬಂದಿರುವುದನ್ನ ನೋಡಿ ಶ್ರೀರಾಮನು ಶಂಕಿತನಾದನು. ಸುಮಂತ್ರನು ರಾಜನು ತಕ್ಷಣ ಬರ ಹೇಳಿರುವ ವಿಚಾರವನ್ನ ತಿಳಿಸಿದನು. ಶ್ರೀರಾಮನು ಒಡನೆಯೇ ತಂದೆಯನ್ನ ನೋಡುವುದಕ್ಕಾಗಿ ರಾಜಭವನಕ್ಕೆ ಹೋದನು. ದಶರಥ ರಾಜನು ಪ್ರಿಯ ಪುತ್ರನನ್ನ ಒಳಗೆ ಬರಮಾಡಿಕೊಂಡನು. ಶ್ರೀರಾಮನು ತಂದೆಗೆ ನಮಸ್ಕರಿಸಿದನು. ದಶರಥನು ಶ್ರೀರಾಮನನ್ನ ಎರಡು ಭುಜಗಳಿಂದ ಮೇಲೆತ್ತಿ ಗಾಢವಾಗಿ ಆಲಿಂಗನ ಮಾಡಿಕೊಂಡನು. ಇಬ್ಬರು ಆಸೀನರಾಗಲು ದಶರಥನು ರಾಮನನ್ನ ಕುರಿತು ಹೇಳಿದನು. ವತ್ಸ ರಾಮ, ನಾನು ವೃದ್ಧನಾಗಿದ್ದೇನೆ. ದೀರ್ಘಕಾಲ ಬಾಳಿ ಭೋಗಗಳನ್ನು ಅನುಭವಿಸಿ ಯೋಗಗಳನ್ನು ಮಾಡಿ ದಾನವನ್ನ ಮಾಡಿರುವೆನು. ನನಗೆ ಇಷ್ಟವಾದ ಪುತ್ರಪ್ರಾಪ್ತಿಯೂ ಆಗಿದೆ. ನನ್ನ ನಾಲ್ವರು ಪುತ್ರರಲ್ಲಿ ನೀನು ಲೋಕದಲ್ಲಿಯೇ ಎಲ್ಲರಿಗಿಂತಲೂ ಮಿಗಿಲಾಗಿರುವೆ. ನಾನು ಸಮಸ್ತ ವೇದಗಳನ್ನು ಅಧ್ಯಯನ ಮಾಡಿದ್ದೇನೆ. ಜೀವನದ ಎಲ್ಲ ಸುಖಗಳನ್ನು ಅನುಭವಿಸಿ ದೇವಋಣ, ಋಷಿಋಣ, ಪಿತೃಋಣ, ವಿಪ್ರಋಣ ಮತ್ತು ಆತ್ಮಋಣಗಳೆಂಬ 5 ಋಣಗಳಿಂದಲೂ ಮುಕ್ತನಾಗಿದ್ದೇನೆ. ಈಗ ನಿನಗೆ ರಾಜಾಭಿಷೇಕವನ್ನ ಮಾಡುವುದನ್ನ ಹೊರತು ನನಗೆ ನಡೆಯಬೇಕಾದ ಕಾರ್ಯವು ಯಾವುದೂ ಇಲ್ಲ.
ನಮ್ಮ ಪ್ರಜೆಗಳೆಲ್ಲರೂ ನೀನೇ ರಾಜನಾಗಬೇಕೆಂದು ಬಯಸುತ್ತಿರುವರು. ಆದ್ದರಿಂದ ನಿನಗೆ ಈಗಲೇ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂದಿರುವೆನು. ನಾನು ಈಗೀಗ ಅಶುಭ ಸೂಚ್ಯಂಕಗಳನ್ನು, ದುಸ್ವಪ್ನಗಳನ್ನು ಕಾಣುತ್ತಿದ್ದೇನೆ. ಈಗ ನನ್ನ ನಕ್ಷತ್ರಕ್ಕೆ ಗ್ರಹಗತಿಯು ಬಹಳ ಕ್ರೂರವಾಗಿರುವುದು. ಇದರಿಂದ ರಾಜಾಧಿಪತಿಯಾದವನಿಗೆ ಮರಣ ಉಂಟಾಗಬಹುದು ಅಥವಾ ಮಹಾ ವಿಪತ್ತಾದರೂ ಸಂಭವಿಸಬಹುದು. ಆದ್ದರಿಂದ ನಿನಗೆ ಯುವರಾಜಾಭಿಷೇಕವು ನಡೆಯಲಿ. ಮನುಷ್ಯನ ಮನಸ್ಸು ಕ್ಷಣ ಕ್ಷಣಕ್ಕೆ ವ್ಯತ್ಯಾಸವಾಗುವಂತಹ ಚಂಚಲ ಸ್ವಭಾವವುಳ್ಳದ್ದು. ಈಗ ಚಂದ್ರನು ಪುನರ್ವಸು ನಕ್ಷತ್ರದಲ್ಲಿದ್ದಾನೆ. ನಾಳೆ ಪುಷ್ಯ ನಕ್ಷತ್ರ. ಈ ನಕ್ಷತ್ರವು ಪಟ್ಟಾಭಿಷೇಕಕ್ಕೆ ಪ್ರಾಸ್ತವಾದುದೆಂದು ಜ್ಯೋತಿಷ್ಯರು ಹೇಳುತ್ತಿದ್ದಾರೆ. ನಾಳೆಯೇ ನಿನಗೆ ಪಟ್ಟಾಭಿಷೇಕವಾಗಲಿ. ನೀನು ನಿಯಂತನಾಗಿ ನಿನ್ನ ಪತ್ನಿಯೊಡನೆ ರಾತ್ರಿಯನ್ನು ಕಳೆಯಬೇಕು. ಉಪವಾಸವಿದ್ದು ದರ್ಭಾಸ್ತರದಲ್ಲಿ ಮಲಗಬೇಕು. ನಿನ್ನ ಮಿತ್ರರು ನಿನ್ನನ್ನು ಜಾಗರೂಕತೆಯಿಂದ ರಕ್ಷಿಸಲಿ. ಸೋದರ ಮಾವನ ಮನೆಗೆ ಹೋಗಿರುವ ಭರತನು ಬರುವುದರೊಳಗೆ ನಿನಗೆ ಪಟ್ಟಾಭಿಷೇಕವನ್ನು ನಡೆಸಿಬಿಡುವುದೇ ಉತ್ತಮವೆಂದು ಅನಿಸುತ್ತಿದೆ. ಭರತನು ನಿನ್ನನ್ನು ಅನುಸರಿಸಿ ನಡೆಯತಕ್ಕವನು, ಧರ್ಮಾತ್ಮನು. ಆದರೂ ಮಾನವರ ಮನಸ್ಸು ಸ್ಥಿರವಿಲ್ಲವೆಂದು ನನಗೆ ತಿಳಿದಿದೆ. ಕೆಲವು ವೇಳೆ ಸತ್ಪುರುಷರ ಮನಸ್ಸು ರಾಗದ್ವೇಷದಿಂದ ಕೂಡಿರುತ್ತದೆ. ಅದು ಅಲ್ಲದೆ ಆ ಮಹೋತ್ಸವಕ್ಕೆ ಆತನನ್ನು ಕರೆತರುವುದಕ್ಕೆ ಸಾಕಷ್ಟು ಕಾಲಾವಕಾಶವೂ ಇಲ್ಲ. ನಿನಗೆ ಇದೆಲ್ಲ ತಿಳಿಯದ ವಿಷಯವಲ್ಲ ಎಂದನು. ಹೀಗೆ ದಶರಥ ರಾಜನು ಪಟ್ಟಾಭಿಷೇಕದ ವಿಷಯವನ್ನ ತಿಳಿಸಿದ ಮೇಲೆ ಶ್ರೀರಾಮನು ತಂದೆಗೆ ನಮಸ್ಕರಿಸಿ ತನ್ನ ಮನೆಗೆ ಹೊರಟನು. ತಂದೆಯ ಉದ್ದೇಶವನ್ನ ತಾಯಿಯಾದ ಕೌಶಲ್ಯಗೆ ತಿಳಿಸಲು ಅವಳ ಅಂತಃಪುರಕ್ಕೆ ಬಂದನು. ಕೌಶಲ್ಯೆಯು ರೇಷ್ಮೆಯ ಸೀರೆಯನ್ನುಟ್ಟು ಮೀನ ಮಿಶ್ರಲಾಗಿ ದೇವಮಂದಿರದಲ್ಲಿ ಮೌನದಿಂದ ಇಷ್ಟ ದೇವತೆಯನ್ನ ಧ್ಯಾನಿಸುತ್ತಾ ಶ್ರೀರಾಮನ ಶ್ರೇಯ ಅಭಿವೃದ್ಧಿಗಾಗಿ ಪ್ರಾರ್ಥಿಸುತ್ತಿದ್ದಳು. ಶ್ರೀರಾಮ ಪಟ್ಟಾಭಿಷೇಕ ಕಥಾಮೃತದ ಮುಂದುವರಿದ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಿಮಗೆಲ್ಲರಿಗೂ ಶ್ರೀರಾಮಚಂದ್ರನು ಒಳ್ಳೆಯದನ್ನ ಮಾಡಲಿ ಎನ್ನುತ್ತಾ ಈ ಸಂಚಿಕೆಯನ್ನ ಕೊನೆಗೊಳಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.